ಇದು ಬೆಂಗಳೂರೇ ಕೆ ಆರ್ ಮಾರ್ಕೆಟು, ಅಲ್ಲೇ ಹೋಗೋದು, ನಾವೇ ಸ್ವಂತ ಮಾರೋದು. ಏನು ಕಮಿಷನು ದಳ್ಳಾಳಿಗಳೇನೂ ಇಲ್ಲ, ನಾವೇ ಮಾರೋದು, ನಾವೇ ಕ್ಯಾಶ್ ಇಸ್ಕೊಂಬರೋದು ಅಷ್ಟೇ ಸರ್. ನಾವು ಡೈಲಿ ನೂರು ಇನ್ನೂರು ಮುನ್ನೂರು ಆ ಥರ ಡಿಮ್ಯಾಂಡ್ ಯಾವ ಥರ ಡೇಟ್ಗಳಿರ್ತೈತೋ ನೋಡ್ಕೊಂಡು ಒಂದು ನಾನ್ನೂರು ಕೆ ಜಿ ಐನೂರು ಕೆ ಜಿವರೆಗೂ ತಗೊಂಡೋಗಿದ್ದೀವಿ. ನಮ್ಮದು ಹೂವು ದಪ್ಪ ಇರೋದು ಎರಡು ಟನ್ ಬಂದಿದೆ. ಇದು ಮುಗ್ಗೆಲ್ಲ ಕಿಲ್ಸಾಕ್ಬಿಟ್ಟು ಕಡ್ಡಿಗಾಗಿರೋಂಥ ಐಟಮು ಎರಡು ಟನ್ ಬಂದಿದೆ. ಇನ್ನೆಲ್ಲ ಪಿಂಚುಗಳಿರೋದು. ಇದು ಒಂದು ಒಂದು ಟನ್ ಬರ್ತೈತೆ ಅನ್ಕೊತಾ ಇದ್ದೀವಿ. ಇನ್ನೂ ಅರ್ಧ ತೋಟ ಖಾಲಿಯಾಗಿದೆ, ಇನ್ನೂ ಅರ್ಧ ಇದೆ ಸರ್. ಇದರಲ್ಲಿ ನಮ್ಗೆ ನಾಲ್ಕು ಚಿಲ್ಲರೆ ಆಗಿದೆ, ಲೆಕ್ಕಕ್ಕಿಲ್ಲ, ಒಂದು ನಾಲ್ಕು ಚಿಲ್ಲರೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ ಸರ್.
ಈ
ನಮ್ಮದು ಹೈಯೆಸ್ಟ್ ಮುನ್ನೂರೈವತ್ತು ಹೋಗಿತ್ತು.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ನಿತಿನ್ ಅಂತ ಹೇಳ್ಬಿಟ್ಟು, ಎಣ್ಣೂರು ಕದ್ರೇನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಸರ್, ಮೂರು ತಿಂಗಳು ಮುಂಚೆ ಅವಾಗ ತಾನೇ ಸಸಿ ನೆಟ್ಟಿದ್ದೆ.
ಹಾಂ ಹೌದು, ಅವಾಗ ತಾನೆ. ಇದು ಸಸಿ ಉಣಿ ಮೂರು ತಿಂಗಳಾಯಿತು. ಮುಂಚೆ ಸಸಿ ಆಮೇಲೆ ಉಣಿದ ಮೇಲೆ ಒಂದು ಇಪ್ಪತ್ತೈದು ದಿವಸ ಲೈಟಿಂಗ್ಸ್ ಬಿಟ್ಟಿದ್ವಿ. ಲೈಟಿಂಗ್ಸ್ ಬಿಟ್ಮೇಲೆ ಐವತ್ತು ದಿವಸಕ್ಕೆ ಹೂವು ಶಾಂಪಲ್ ಆಯಿತು.
ಹ್ಞೂ
ಈಗ ಎಲ್ಲ ಮತ್ತೆ ಮುಗ್ಗೆಲ್ಲ ಕಿಲ್ಸಾಕ್ಬಿಟ್ಟು ದೊಡ್ಡ ಹೂವು ಎಲ್ಲ ಖಾಲಿ ಆಗಿದೆ. ಇದರಲ್ಲಿ ಸೈಡ್ಗಳಲ್ಲಿ ಬಂದಿರೋದು ಇದೆ ಅಷ್ಟೇ. ಇದರಲ್ಲಿ ಹೂವು ಈಗ
ಎಷ್ಟು ಎಕರೆ ಮಾಡ್ಕೊಂಡಿದ್ದೆ ಸರ್?
ಇದು ಒಂದು ಎಕರೆ ಇದೆ ಸರ್.
ಸಸಿಗಳಿಗೆ ಎಷ್ಟು ಖರ್ಚಾಯಿತು? ಎಷ್ಟು ಸಸಿ ಕೂತಿದೆ ಸರ್?
ಒಂದು ಎಕರೆಗೆ ಹತ್ತು ಸಾವಿರ ಸಸಿ ಉಣಿದ್ದೀವಿ ನಾವು. ಒಂದು ಸಸಿ ಬಂದು ಮೂರುವರೆ ರೂಪಾಯಿ ಇತ್ತು ಆಗ, ಮೂರುವರೆ ರೂಪಾಯಿ ತಗೊಂಬಂದು ಉಣಿದ್ವಿ. ಉಣಕ್ಕೆ ಮುಂಚೆನೇ ಎರಡು ಲೋಡ್ ಗೊಬ್ಬರ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ, ಡಿ ಎ ಪಿ, ಕ ಹಿಂಡಿಗಳೆಲ್ಲ ಹಾಕಿದ್ವಿ. ಸಸಿ ಉಣಕ್ಕೆ ಮುಂಚೆ ಐವತ್ತು ಸಾವಿರ ಖರ್ಚಾಗಿದೆ.
ಸಸಿ ನೆಟ್ಟು ಎಷ್ಟು ದಿನ ಆದಮೇಲೆ ಲೈಟಿಂಗ್ ಕೊಡಬೇಕಾಗಿತ್ತು ಸರ್?
ಸಸಿ ನೆಟ್ಟಿದ್ದ ದಿವಸದಿಂದನೇ ಲೈಟಿಂಗ್ ಕೊಡಬೇಕು, ಸ್ಟಾರ್ಟಿಂಗಿಂದನೇ ಕೊಡಬೇಕು.
ಫಸ್ಟ್ ದಿನದಿಂದ.
ಸ್ಟಾರ್ಟಿಂಗಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ದಿವಸ ಕೊಡಬೇಕು.
ಹ್ಞೂ
ನಮ್ಮ ಮದುವೆ ಡೇಟುಗಳು ನೋಡ್ಕೊಂಡು ತೆಗ್ದಾಕಿದ್ರೆ ಸ್ವಲ್ಪ ಆವ್ರೇಜಾಗಿ ಕುತ್ಕೊಳ್ಳುತ್ತೆ ಹೂವು. ಲೈಟಿಂಗ್ ತೆಗೆಸ್ಮೇಲೆ ಐವತ್ತು ದಿವ್ಸಕ್ಕೆ ಬರುತ್ತೆ ಹೂವು.
ಇದೆಲ್ಲ ನೀವು ಲಾಗೋಡು ಆಮೇಲೆ ಗೊಬ್ಬರಗಳು ಎಲ್ಲ ಏನೇನು ಕೊಟ್ಟಿದ್ದೀರಾ?
ಹಾಂ ಸರ್, ನಾವು ಕೊಟ್ಟಿಗೆ ಗೊಬ್ಬರ ಎರಡು ಲೋಡ್ ಹಾಕಿದ್ದೀವಿ. ಹಿಂಡಿಗಳು ಐದೈದು ಮೂಟೆ ಹಿಂಡಿ ಹಾಕಿದ್ದೀವಿ, ಮೂರು ಮೂಟೆ ಡಿ ಎ ಪಿ ಹಾಕಿದ್ದೀವಿ, ಐದು ಮೂಟೆ ಹೊಂಗೆ ಹಿಂಡಿ, ಐದು ಮೂಟೆ ಕಾನಿಗೆ ಹಿಂಡಿ, ಮತ್ತು ಡಿ ಎ ಪಿ ಮೂರು ಮೂಟೆ ಹಾಕಿದ್ದೀವಿ ಅಷ್ಟೆ. ಪೊಟ್ಯಾಶು
ಒಂದೊಂದು ಸಾಲಲ್ಲಿ ಎಷ್ಟೆಷ್ಟು ಸಸಿ ಕೂತಿದ್ದಾವೆ?
ಒಂದು ಸ ಒಂದು ಸಾಲಲ್ಲಿ ಸಾವಿರ ಸಸಿ ಇದೆ.
ಡಿಸ್ಟೆನ್ಸು
ನಾವು ಮೂರು ಅಡಿ ಗ್ಯಾಪ್ ಇಟ್ಕೊಂಡಿದ್ದೀವಿ, ಎರಡು ಅಡಿ ಬೆಡ್ಡು ಇಟ್ಕೊಂಡಿದ್ದೀವಿ.
ಮಧ್ಯ ಮೂರು ಅಡಿ ಗ್ಯಾಪ್.
ಹಾಂ, ಮಧ್ಯೆ ಮೂರು ಅಡಿ ಗ್ಯಾಪ್ ಇದೆ.
ಇಲ್ಲಿ ಎರಡು ಅಡಿ ಬೆಡ್ಡಲ್ಲಿ ಎಷ್ಟು ಸಸಿ ಕೂತಿದ್ದಾವೆ?
ಮೂರು ಸಸಿ ಉಣಿದ್ದೀವಿ ಒಂದು ಬೆಡ್ಡಲ್ಲಿ. ಒಂದು ಬೆಡ್ಡಲ್ಲಿ ಮೂರು ಸಸಿ ಉಣೋದು.
ಒಂದು ಬೆಡ್ಡಲ್ಲಿ
ಇದು ಮುಗ್ಗೆಲ್ಲ ಕೀಳಬೇಕಲ್ಲ, ಇಳುವರಿ ಬರಲ್ಲ ಅಂತ ಹೇಳ್ಬಿಟ್ಟು ಮೂರು ಸಸಿ ಉಣಿದ್ವಿ.
ಎಷ್ಟು ಇಂಚಿಗೆ ಒಂದೊಂದು ಇದು ಕೂತಿದೆ?
ಅರ್ಧ ಅಡಿಗೆ ಒಂದು ಸಸಿ ಉಣಿದ್ವಿ, ಜಿಗ್ಜಾಗ್ ಟೈಪು.
ಅದು ಜಿಗ್ಜಾಗು.
ಹಾಂ
ಈಗ ಸಸಿ ನೆಟ್ಟು ಲೈಟಿಂಗ್ಸು ಇಪ್ಪತ್ತೈದು ದಿನ ಕೊಡಬೇಕಾಗ್ತದೆ.
ಹಾಂ ಹಾಂ
ಆಮೇಲೆ ಏನೇನೆಲ್ಲ ಗೊಬ್ಬರಗಳು ಕೊಡಬೇಕಾಗ್ತದೆ, ಹೆಂಗೆ ನಿರ್ವಹಣೆ ಮಾಡಬೇಕು?
ಅದೇ ವಾಟರ್ ಸೊಲ್ಯೂಬಲ್ಸ್ ಎಲ್ಲ ಬಿಟ್ಕೊಳ್ಬೇಕು.
ಹ್ಞೂ
ಸಸಿ ನೆಟ್ಟಿದ್ದು ವಾರಕ್ಕೆಲ್ಲ ಹ್ಯೂಮಿಕ್ ಆಸಿಡ್ಡು, ನೈಂಟೀನಾಲು ಆ ಥರವೆಲ್ಲ ಬಿಟ್ಟಿದ್ವಿ. ಗ್ರೀನರ್ ಕಂಪ್ನಿವೆ ಎಲ್ಲ ಬಿಟ್ಟಿದ್ದಿದ್ದು.
ಹ್ಞೂ
ಆಮೇಲೆ ಸು ಮೂವ ದಪ್ಪ ಬರೋಕ್ಕೆ twelve sixty one, thirty zero forty five, fifty two thirty four ಆ ಥರ ಬಿಟ್ಕೊಂಡಿದ್ವಿ. ತರ್ಟಿ ಸೆವೆನ್ ತರ್ಟಿ ಸೆವೆನ್ನು ವಾಟರ್ ಸೆಲಬಲ್ಸ್ ಎಲ್ಲ ನೀರಲ್ಲೇ ಡ್ರಿಪ್ಪಲ್ಲೇ ಬಿಟ್ಟಿದ್ದು. ಲೈಟಿಂಗ್ ತೆಗೆದ್ಮೇಲೆ ಅದೇ ಒಂದು ಇಪ್ಪತ್ತು ದಿವಸ ಹಂಗೆ ಇರುತ್ತೆ, ಆಮೇಲೆ ಮುಗ್ಗು ಸ್ಟಾರ್ಟ್ ಆಗುತ್ತೆ. ಮುಗ್ಗು ಸ್ಟಾರ್ಟ್ ಆಗಿದ್ದು ಇಪ್ಪತ್ತು ದಿವಸಕ್ಕೆ ಮತ್ತೆ ನಾವು ಸೈಡಲ್ಲಿ ಜಾಸ್ತಿ ಮುಗ್ಗು ಬಂದಿರುತ್ತೆ, ಅದೆಲ್ಲ ಒಂದು ರೆಂಬೆಗೆ ಒಂದು ಮುಗ್ಗು ಬಿಟ್ಕೊಂಡು ಸೈಡಲ್ಲಿರೋದೆಲ್ಲ ಕಿತ್ತಾಕ್ಬಿಡ್ಬೇಕು.
ಹ್ಞೂ.
ಆ ಒಂದು ಮುಗ್ಗು ಬಿಟ್ಕೊಂಡಿರೋದು ಕ್ವಾಲಿಟಿ ದಪ್ಪ ಬರುತ್ತೆ. ಕಡ್ಡಿ ಇಷ್ಟು ಒಂದು ಆರು ಇಂಚು ಏಳು ಇಂಚು ಕಡ್ ಕಡ್ಡಿ ಕೊಯ್ಕೊಂಡು ಇನ್ನು ಉಳ್ತಿದ್ದೆಲ್ಲ ಕಿತ್ತಾಕ್ಬಿಡ್ಬೇಕು ಮುಗ್ಗು.
ಎಷ್ಟು ಹೂವು ಬಿಟ್ಕೋಬೇಕಾಗ್ತದೆ ಒಂದು ಸಸಿಲಿ?
ಒಂದು ಸಸಿಗೆ ಒಂದು ನಾವು ಒಂದು ಐದರಿಂದ ಏಳು ಬಿಟ್ಟಿದ್ವಿ ಒಂದು ಸಸಿಗೆ.
ಹ್ಞೂ
ಇನ್ನು ಮತ್ತೆ ಆ ಸೈಡ್ಗಳಲ್ಲಿ ಹೊಡ್ಕೊಂಡು ಬಂದಿರೋದೆಲ್ಲ ಈಗ ಕ್ವಾಲಿಟಿ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ. ಅಂದರೆ ಈಗ ಮೇಯ್ನು ದೊಡ್ಡ ದೊಡ್ಡ ಬಂದಿದ್ದೆಲ್ಲ ಫಸ್ಟ್ ಕಿತ್ತಾಕ್ಬಿಡ್ತೀರ.
ದೊಡ್ಡ ದೊಡ್ಡದೆಲ್ಲ ಕ ಫಸ್ಟ್ ಖಾಲಿ ಆಗೋಗ್ಬಿಟ್ಟಿದೆ.
ಈಗ ಹೊಸ್ದಾಗೆ ಸೈಡಲ್ಲಿ ಬಂದಿದೆ.
ಸೈಡಲ್ಲಿ ಬಂದಿರೋದು ಇದಿರೋದು ಅಷ್ಟೇ ಈಗ.
ಓಕೆ. ಈಗ ಡಿಮ್ಯಾಂಡ್ ಯಾವ ಥರ ಇರುತ್ತೆ, ಯಾವ ಟೈಮಲ್ಲಿ ಇದು ಬೆಳೆದ್ರೆ ಸೂಕ್ತ?
ಸರ್, ಮದುವೆಗಳಿದ್ದರೆ ನಂಬರ್ ಒನ್ನು, ಮದುವೆಗಳಿಲ್ಲ ಅಂದರೆ ಕೇಳೋರು ಇರಲ್ಲ ಅಷ್ಟೇ ಇದನ್ನು.
ಹ್ಞೂ.
ಮದುವೆಗಳಿದ್ದರೆ ಒಳ್ಳೆ ಡಿಮ್ಯಾಂಡ್ ಇರುತ್ತೆ, ಎಷ್ಟಿಗಾದರೂ ಖಾಲಿ ಆಗೋಗ್ಬಿಡುತ್ತೆ ಹೂವು. ಮದುವೆ ಇಲ್ಲಾಂದರೆ ಒಂದು ಹೂವನೂ ಎತ್ತೋರು ಇರೋಲ್ಲ. ನವೆಂಬರಲ್ಲಿ ಹಾಕಿದ್ದು ನವೆಂಬರಲ್ಲಿ ಹಾಕಿದ್ದು ಫೆಬ್ರವರಿ ಇಪ್ಪತ್ತು ಸ್ಟಾರ್ಟ್ ಆಯಿತು.
ಹಾಂ,
ಮಿನಿಮಮ್ ತೊಂಬತ್ತು ದಿವಸಕ್ಕೆಲ್ಲ ಹೂವು ಬರುತ್ತೆ.
ತೊಂಬತ್ತಿನೇ ಸಿಗ್ತದೆ.
ಹಾಂ, ತೊಂಬತ್ತು ದಿವಸಕ್ಕೆ ಬೇಕು. ತೊಂಬತ್ತು ತೊಂಬತ್ತೈದು ದಿವಸಕ್ಕೆ ಕೊಯ್ಯೋಕೆ ಸ್ಟಾರ್ಟ್ ಮಾಡಿದ್ವಿ ನಾವು.
ಈಗ ಒಂದು ಎಕರೆಗೆ ಟೋಟಲ್ ಎಷ್ಟು ಖರ್ಚು ಬಂತು ಸರ್?
ಸರ್, ಒಂದು ಎಕರೆಗೆ ಒಂದೂವರೆ ಲಕ್ಷ ಖರ್ಚು ಬಂದಿತ್ತು ಸರ್ ಇದೆಲ್ಲ.
ಟೋಟಲು
ಹಾಂ, ಟೋಟಲ್ ಔಷಧಿಗಳದ್ದು, ಲೇಬರ್ಸ್ದು, ಕಡ್ಡಿಗಳದ್ದು, ದಾರ ಕಟ್ಟೋದು, ಲೈಟಿಂಗ್ಸ್ದು ಎಲ್ಲ ಸೇರಿ ಒಂದೂವರೆ ಲಕ್ಷ ಖರ್ಚು ಬಂದಿದೆ.
ಒಂದೂವರೆ ಲಕ್ಷ ಖರ್ಚು ಬಂದಿದೆ.
ಹಾಂ, ಒಂದೂವರೆ ಲಕ್ಷ ಖರ್ಚು ಬಂದಿದೆ.
ಅಂದರೆ ಲೈಟಿಂಗ್ ಸ್ವಂತನಾ ನಿಮ್ಮದು?
ಹಾಂ, ನಮ್ಮದೇ ಸ್ವಂತ ಮಾಡ್ಕೊಂಡಿರೋದು.
ಏನು ಕೊನೆವರೆಗೂ ಲೈಟಿಂಗ್ಸ್ ಬಿಟ್ಟಿದ್ದೀರಾ ಅಥವಾ?
ಇಲ್ಲ, ಇದು ಮುಂಚೆ ಬಿಟ್ಟಿದ್ವಿ. ಈಗ ಹೂ ಕಟ್ ಮಾಡೋಕೆ ಸಾಯಂಕಾಲ ಟೈಮ್ ಕಟ್ ಮಾಡ್ಬೇಕು, ಫ್ರೆಶ್ ಆಗಿರ್ತೈತೆ ಅಂತ ಹೇಳ್ಬಿಟ್ಟು ಸಂಜೆ ಆರರಿಂದ ಎಂಟು ಎಂಟೂವರೆವರೆಗೂ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ಬಿಟ್ಕೊಂಡಿರೋದು. ಮತ್ತೆ
ಇದು ಡಿಮ್ಯಾಂಡ್ ಯಾವ ಮಾರ್ಕೆಟಲ್ಲಿ ಜಾಸ್ತಿ ಡಿಮ್ಯಾಂಡ್?
ಸರ್, ಇದು ಬೆಂಗಳೂರೇ ಕೆ ಆರ್ ಮಾರ್ಕೆಟು, ಅಲ್ಲೇ ಹೋಗೋದು, ನಾವೇ ಸ್ವಂತ ಮಾರೋದು.
ಹಾಂ.
ಏನು ಕಮಿಷನು ದಳ್ಳಾಳಿಗಳೇನೂ ಇಲ್ಲ, ನಾವೇ ಮಾರೋದು, ನಾವೇ ಕ್ಯಾಶ್ ಇಸ್ಕೊಂಬರೋದು ಅಷ್ಟೇ ಸರ್.
ಎಷ್ಟು ಕೆ ಜಿ ತೊಗೊಂಡೋಗ್ತೀರಾ ಸರ್?
ನಾವು ಡೈಲಿ ನೂರು ಇನ್ನೂರು ಮುನ್ನೂರು ಆ ಥರ ಡಿಮ್ಯಾಂಡ್ ಯಾವ ಥರ ಡೇಟ್ಗಳಿರ್ತೈತೋ ನೋಡ್ಕೊಂಡು ಒಂದು ನಾನ್ನೂರು ಕೆ ಜಿ ಐನೂರು ಕೆ ಜಿವರೆಗೂ ತಗೊಂಡೋಗಿದ್ದೀವಿ. ಈಗ ನೈಟ್ ಎಂಟು ಗಂಟೆವರೆಗೂ ಕಟ್ ಮಾಡ್ಕೊಂಡು ಹತ್ತು ಗಂಟೆಗೆ ಬಿಡ್ತೀವಿ, ಹನ್ನೆರಡು ಗಂಟೆಗೆಲ್ಲ ಅಲ್ಲಿ ಇರ್ತೀವಿ.
ಹ್ಞೂ
ಅಲ್ಲಿ ಒಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಒಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಇರುತ್ತೆ ಮಾರ್ಕೆಟು.
ಹ್ಞೂ.
ಆ ಸಮಯದಲ್ಲಿ ವ್ಯಾಪಾರಸ್ಥರು ಬರ್ತಾರೆ, ಆಗ ಸೇಲ್ ಮಾಡೋದು ಅಷ್ಟೇ.
ಓಕೆ. ಏನಿದು ಹೂವು ಯಾವ ಥರ ಚೆಕ್ ಮಾಡ್ತಾರೆ ಸರ್ ತೊಗೋಬೇಕು?
ಹಾಂ, ಚೆಕ್ ಮಾಡ್ತಾರೆ ಅವರು, ಕ್ವಾಲಿಟಿ ದಪ್ಪ ಸ್ಟಿಮ್ ಎಲ್ಲ ಚೆಕ್ ಮಾಡ್ತಾರೆ ಅವರೆಲ್ಲ.
ಹ್ಞೂ
ಬೋರ್ಡ್ಗಳಿಗೆಲ್ಲ ಕುಚ್ಚೋಗ್ಬೇಕಲ್ಲ ಡೆಕೋರೇಷನ್ಗೆ, ಆ ಥರ ಆಗುತ್ತಾ ಇಲ್ಲೋ ನೋಡ್ಕೊಂಡು ತಗೊತಾರೆ.
ಹ್ಞೂ. ಓಕೆ. ಮಿನಿಮಮು ಎಷ್ಟು ಸೈಜ್ ಬರಬೇಕು ಸರ್ ಹೂವು?
ಸರ್, ಮಿನಿಮಮ್ ಇದು ಬರ್ಬೇಕು ಸರ್, ಒಂದು ಆರು ಏಳು ಇಂಚ್ ಬರಬೇಕು ಅಗಲ.
ಒಂದು ಹೂವು ತೋರಿಸಿ ಸರ್ ಯಾವುದಾದ್ರು.
ಇವಾಗ ಸರ್ ಈ ಥರ ಇದೆ. ಇದಲ್ಗೂ ಸಣ್ಣನೇ ಇರೋದು, ದಪ್ಪದೆಲ್ಲ ಖಾಲಿ ಆಗೋಗ್ಬಿಟ್ಟಿದೆ.
ಇದಕ್ಕಿಂತ ಇನ್ನೂ ದಪ್ಪ ಬರಬೇಕು.
ಹಾಂ, ಇನ್ನೂ ದಪ್ಪ ಬರುತ್ತೆ. ಕ ಹಾಂ, ಸ್ಟೆಮ್ ಸೈಜು ದಪ್ಪ ಬಂದ್ರೇ ವ್ಯಾಲ್ಯೂ ಇರುತ್ತೆ.
ಸ್ಟೆಮ್ ಸೈಜು ದಪ್ಪ ಬರಬೇಕಾ? ಹಾಂ.
ಸ್ಟೆಮ್ ಕಡಿಮೆ ಬಂದರೆ ಸ್ವಲ್ಪ ಕಡಿಮೆನೇ.
ಈಗ ಹೈಯೆಸ್ಟ್ ಮಾರ್ಕೆಟಲ್ಲಿ ಕೆ ಜಿ ಎಷ್ಟು ಹೋಗಿತ್ತು ಸರ್?
ಹಾಂ ಸರ್, ನಮ್ಮದು ಹೈಯೆಸ್ಟ್ ಮುನ್ನೂರೈವತ್ತು ಹೋಗಿತ್ತು.
ಈ ಮುನ್ನೂರೈವತ್ತು.
ಹಾಂ, ಮುನ್ನೂರೈವತ್ತು.
ಯಾವತ್ತು?
ಅದು ಜನ್ವರಿ ಜನ್ವರಿಯಲ್ಲಿ ಹೋಗಿತ್ತು, ಡೇಟ್ ಜ್ಞಾಪಕ ಇಲ್ಲ.
ಎಷ್ಟು ದಿನದಿಂದ ಕಟ್ ಮಾಡ್ತಾಯಿದ್ದೀರಾ? ಜನ್ವರಿ
ಹಾಂ, ನಾವು ಇಪ್ಪತ್ತು ದಿವಸದಿಂದ ಕಟ್ ಮಾಡ್ತಾಯಿದ್ವಿ.
ಇಪ್ಪತ್ತು ದಿನದಿಂದ.
ಹಾಂ
ಅಂದರೆ ಹೋದ ತಿಂಗಳು ಇಪ್ಪತ್ತನೇ ತಾರೀಕು ಮೇಲಿಂದ ಕಟ್ ಮಾಡ್ತಾಯಿದ್ದೀರಾ.
ಹಾಂ ಕಟ್ ಮಾಡ್ತಾನೆ ಇದ್ದೀವಿ.
ಓಕೆ, ಮಿನಿಮಮ್ ಒಂದು ಇಪ್ಪತ್ತು ಮೂವತ್ತು ದಿನವರೆಗೂ ಕಟ್ ಮಾಡ್ಬೋದಾ ಹೂವು?
ಹಾಂ, ಮೂವತ್ತು ದಿನ ಕಟ್ ಮಾಡ್ಬೋದು. ಲಾಸ್ಟು ಫುಲ್ಲೆಲ್ಲ ತೋಟ ಎಲ್ಲ ಖಾಲಿ ಆಗಬೇಕಂದ್ರೆ ಮೂವತ್ತು ದಿನ.
ಮೂವತ್ತು ದಿನ ಬೇಕು.
ಒಂದು ರೌಂಡ್ ಕಟ್ ಮಾಡಿಬಿಟ್ಟು ಒಂದು ವಾರ ಗ್ಯಾಪ್ ಬಿಟ್ಬಿಟ್ರೆ ಬೇಸಾಯ ಎಲ್ಲ ಬಿಟ್ಕೊಂಡ್ರೆ ಇರೋದೆಲ್ಲ ದಪ್ಪ ಬರುತ್ತೆ ಹೂವು.
ಹ್ಞೂ ಹ್ಞೂ ಹ್ಞೂ
ಆ ಥರ ನೋಡ್ಕೊಂಡು ಕಟ್ ಮಾಡ್ಕೊತಾ ಇರ್ಬೇಕು.
ಈಗ ಫಸ್ಟ್ ರೌಂಡು ಹೂವು ದಪ್ಪ ಇರೋದು ಎಷ್ಟು ಟನ್ವರೆಗೂ ಕಿತ್ತೀರ?
ಸರ್, ನಮ್ಮದು ಹೂವು ದಪ್ಪ ಇರೋದು ಎರಡು ಟನ್ ಬಂದಿದೆ. ಇದು ಮುಗ್ಗೆಲ್ಲ ಕಿಳ್ಸಾಕ್ಬಿಟ್ಟು ಕಡ್ಡಿಗಾಗಿರೋಂಥ ಐಟಮು ಎರಡು ಟನ್ ಬಂದಿದೆ.
ಹ್ಞೂ
ಇನ್ನೆಲ್ಲ ಪಿಂಚುಗಳಿರೋದು.
ಹ್ಞೂ
ಇದು ಒಂದು ಒಂದು ಟನ್ ಬರ್ತೈತೆ ಅನ್ಕೊತಾ ಇದ್ದೀವಿ. ಇನ್ನೂ ಅರ್ಧ ತೋಟ ಖಾಲಿಯಾಗಿದೆ, ಇನ್ನೂ ಅರ್ಧ ಇದೆ.
ಇನ್ನೂ ಅರ್ಧ ತೋಟ ಇದೆ.
ಹಾಂ,
ಇದು ಡೆಕೋರೇಷನ್ ಬಿಟ್ಟರೆ ಬೇರೆ ಏನಾದರೂ?
ಇಲ್ಲ ಸರ್, ಡೆಕೋರೇಷನ್ ಬಿಟ್ಟರೆ ಬೇರೆ ಏನಕ್ಕೂ ಹೋಗೋದೇ ಇಲ್ಲ ಇದು.
ಹಾಂ ಹಾಂ
ನಾವು ಮಾರ್ಕೆಟ್ ನೋಡಿದ್ವಿ, ಡೆಕೋರೇಷನ್ ಬಿಟ್ಟರೆ ಇನ್ನೇನು ಬೇರೆ ಏನಕ್ಕೂ ಹೋಗೋದೇ ಇಲ್ಲ. ಮದುವೆಗಳ ಸೀಸನ್ ಇದ್ದರೆ ಚೆನ್ನಾಗಿ ಡಿಮ್ಯಾಂಡಲ್ಲಿ ಹೋಗುತ್ತೆ. ಮದುವೆಗಳು ಏನು ಇಲ್ಲ ಅಂದರೆ ಸ್ವಲ್ಪ ಕಡಿಮೆನೇ ಹೋಗೋದು.
ಸರ್, ಈಗ ಓವರಾಲು ಒಂದೂವರೆ ಲಕ್ಷ ನೀವು ಖರ್ಚು ಅಂತ ಹೇಳಿದ್ರೆ ಏನು ಜಾಸ್ತಿ ಖರ್ಚು ಏನಕ್ಕೆ ಬರುತ್ತೆ ಸರ್ ಇದು?
ಹಾಂ ಹೌದು. ಅದೇ ಸರ್, ಜಾಸ್ತಿ ಖರ್ಚು ಅದೇ ಮೇಂಟೆನೆನ್ಸು ನಾರುಗಳಿಗೆ ಬೀಳೋದು, ಮತ್ತು ಇನ್ನೆಲ್ಲ ಕಡಿಮೆನೇ.
ಮೇಂಟೆನೆನ್ಸಾ ಅಥವಾ? ಹ್ಞೂ
ಕೋಲುಗಳು ಇದೆಲ್ಲ ಕೋಲು ಏಳು ಎಂಟು ರೂಪಾಯಿ ಸರ್ ಇದು ಒಂದು ಕೋಲು. ಇದು ಫ್ಯಾಕ್ಟ್ರಿಯಿಂದ ತಗೊಬಂದು ಹಾಕಿರೋದು.
ಹ್ಞೂ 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 ಏನು ಸಪೋರ್ಟ್ ದಾರ ಕಟ್ಟಬೇಕಾ ಸರ್?
ಎಲ್ಲ ತೋಟ ಎಲ್ಲ ಹಾಂ, ದಾರ ಕಟ್ಟೋದಕ್ಕೆ.
ಓಕೆ, ಏನು ಏನು ಉದ್ದೇಶಕ್ಕೆ ಸರ್ ಈ ದಾರ ಕಟ್ಟೋದು?
ಈ ಸೈಡ್ಗಳಲ್ಲೆಲ್ಲ ವಾಲ್ ಬಿಡುತ್ತೆ ಅಂತ ದಾರ ಕಟ್ಟಬೇಕಾಯ್ತು. ಅಲ್ಗೂ ಸೆಂಟ್ರಲೆಲ್ಲ ಕಟ್ಟಬೇಕಿತ್ತು, ಅಲ್ಗೂ ಬಿದ್ದೋಗಿದೆ ನೋಡಿ, ಸೆಂಟ್ರಲೆಲ್ಲ ಕಟ್ಟಿಲ್ಲ.
ಹ್ಞೂ ಹೌದು.
ಈ ಥರ ಎಲ್ಲ ವಾಲ್ ಬಿಡುತ್ತೆ ಇದು. ತೂಕ ಜಾಸ್ತಿ ಆದವಾಗ ಸೈಡ್ ವಾಲ್ ಬಿಡುತ್ತೆ.
ಈಗ ಒಂದು ಎಕರೆಯಲ್ಲಿ ಎಷ್ಟು ಇಳುವರಿವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್, ಒಂದು ಎಕರೆಗೆ ಅದೇ ಇದು ಒಂದು ಮೂರರಿಂದ ನಾಲ್ಕು ಎಕ್ ನಾಲ್ಕು ಟನ್ ಅಷ್ಟೇ.
ಹಾಂ, ಮೂರಿಂದ ನಾಲ್ಕು ಟನ್ ಇಳುವರಿ ತೊಗೋಬೋದು
ಹಾಂ ಹಾಂ ಇಳುವರಿ ಬೆಳೆ ಬೆಳಿಬೋದು.
ಸರ್. ಇನ್ನು ಮೂರಿಂದ ನಾಲ್ಕು ಟನ್ ಆದಮೇಲೆ ಈ ಸಣ್ಣ ಸಣ್ಣ ಹೂವು ಎಲ್ಲ ಮಿಕ್ಕಿರುತ್ತಲ್ಲ, ಏನದು ವೇಸ್ಟೇಜಾ ಅಥವಾ?
ಹಾಂ, ಇಲ್ಲ, ಅದು ಹೋಗುತ್ತೆ. ಡಿಮ್ಯಾಂಡ್ ಇದ್ದರೆ ಅದು ಹೊರ್ಟೋಗುತ್ತೆ, ಡಿಮ್ಯಾಂಡ್ ಇಲ್ಲ ಅಂದರೆ ವೇಸ್ಟ್ ಅಷ್ಟೇ. ಅದು ಕಿತ್ತು ಬಿಸಾಕಬೇಕು.
ಹಾಂ,
ಮತ್ತು ಕಟಿಂಗ್ ಹಾಕಿದ್ರೆ ಮತ್ತೆ ಹೊಸ್ದಾಗಿ ಚಿಗುರ್ಕೊಂಡು ಬರುತ್ತೆ.
ಈಗ ಮಾರ್ಕೆಟು ಯಾವ ಥರ ಇದೆ ಸರ್ ಈ ಈ ತಿಂಗಳು?
ಸೊ ಈ ತಿಂಗಳು ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇತ್ತು. ನಿನ್ನೆಯಿಂದ ಸ್ವಲ್ಪ ಡಲ್ ಆಗಿದೆ, ಮೂರು ದಿವಸದಿಂದ ಅಷ್ಟೇ ಡಲ್ ಆಗಿದೆ. ಸ್ವಲ್ಪ ಕೇಳೋರಿಲ್ಲ. ಇನ್ನೂರು ನೂರೈವತ್ತು ಒಳಗಡೆ ಬಂದಿದೆ ಹೂವು.
ಮೊನ್ನೆ ಮಾರ್ಕೆಟೆಲ್ಲ ಎಷ್ಟು?
ಆ ಮಾರ್ಕೆಟೆಲ್ಲ ಎಷ್ಟು ಚೆನ್ನಾಗಿತ್ತು, ನಮ್ಮದೇ ಟಾಪ್ ಕ್ವಾಲಿಟಿ ಇದ್ದಿದ್ದು.
ಹ್ಞೂ
ಮುನ್ನೂರೈವತ್ತು ಮುನ್ನೂರೈವತ್ತು ಮುನ್ನೂರ ಅರವತ್ತವರೆಗೂ ಮಾರಿದ್ದೀವಿ ನಾವು.
ಮುನ್ನೂರ ಅರವತ್ತು.
ಹಾಂ, ಇನ್ನೂರ ಎಂಬತ್ತಿಂದ ಮುನ್ನೂರೈವತ್ತವರೆಗೂ ಮಾರಿದ್ವಿ ದಪ್ಪ ಹೂವು ಎಲ್ಲ.
ಹಾಂ ಹಾಂ ಸರ್, ಡಿಮ್ಯಾಂಡು ಹಂಗೆ ಇದೆಯಾ ಏನು?
ಹಾಂ ಹಾಂ ಡಿಮ್ಯಾಂಡ್ ಹಂಗೆ ಇದೆ ಸರ್, ಚೆನ್ನಾಗಿದೆ.
ಹ್ಞೂ ಅಂದರೆ ಇದು ಮಾರ್ಕೆಟ್ಗೆ ಏನಾದ್ರು ಜಾಸ್ತಿ ಬರ್ತಿದೆಯಾ ಈ ಹೂವು ಅಥವಾ?
ಪರವಾಗಿ ಈಗ ಜಾಸ್ತಿ ಬರ್ತಾಯಿದೆ, ಈ ವಾರದಲ್ಲಿ ಜಾಸ್ತಿ ಬರ್ತಾಯಿದೆ, ಫೆಬ್ರವರಿಲಿ ಜಾಸ್ತಿ ಬರ್ತಾಯಿದೆ, ಜನ್ವರಿಯಲ್ಲಿ ಸ್ವಲ್ಪ ಕಡಿಮೆನೇ ಬಂದಿದ್ದು.
ಹಾಂ, ಜನ್ವರಿಯಲ್ಲಿ ಕಡಿಮೆ ಆಯಿತು ಈಗ ಜಾಸ್ತಿ ಬಂದಾಗ ಮಾರ್ಕೆಟಲ್ಲಿ ರೇಟ್ ಏನೋ ವೇರಿಯೇಷನ್ ಆಗುತ್ತಾ
ಹಾಂ ಹಾಂ, ರೇಟ್ ವೇರಿಯೇಷನ್ ಆಗುತ್ತೆ, ತುಂಬ ವೇರಿಯೇಷನ್ ಆಗುತ್ತೆ. ಜಾಸ್ತಿ ಬಂದರೆ ಕಡಿಮೆ ರೇಟ್ ಆಗೋಗುತ್ತೆ, ಹೂವು ಜಾಸ್ತಿ ಸಿಗುತ್ತಲ್ಲ, ಆಗ ಕೇಳೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಸರ್? ಇದರಲ್ಲಿ ಎಷ್ಟು ರೇಟ್ ಸಿಕ್ಕಿದ್ರೆ ಒಳ್ಳೆ ಲಾಭ ಸಿಗುತ್ತೆ?
ಸರ್? ಇದು ಇನ್ನೂರೈವತ್ತರಿಂದ ಮೇಲೆ ಎಷ್ಟಾದರೂ ಸಿಗಿದ್ರೆ ಲಾಭ ಇರುತ್ತೆ. ಇನ್ನೂರೈವತ್ತು ಒಳಗಡೆ ಬಂದರೆ ಸ್ವಲ್ಪ ಅಸಲು ಮಾಡ್ಕೊಬೋದು ಅಷ್ಟೇ, ಲಾಭ ಏನು ಕಳ್ಸೋಕ್ಕಾಗಲ್ಲ.
ಇವಾಗ ಒಟ್ಟಾರೆ ನಿಮಗೆ ಒಂದೂವರೆ ಲಕ್ಷ ಖರ್ಚಾಗಿದೆ.
ಹಾಂ, ಒಂದೂವರೆ ಲಕ್ಷ ಖರ್ಚಾಗಿದೆ
ಇನ್ನು ಇದರಲ್ಲಿ ಎಷ್ಟು ಹುಟ್ಟಿದೆ ಸರ್ ಇಲ್ಲಿ?
ಸರ್. ಇದರಲ್ಲಿ ನಮ್ಗೆ ನಾಲ್ಕು ಚಿಲ್ಲರೆ ಆಗಿದೆ, ಲೆಕ್ಕ ಹಾಕಿಲ್ಲ, ಒಂದು ನಾಲ್ಕು ಚಿಲ್ಲರೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ.
ನಾಲ್ಕು ಚಿಲ್ಲರೆ.
ಹಾಂ, ಆಗಿದೆ.
ಅಂದರೆ ನೀವು ಒಂದು ಸಲಿಗೆ ಇನ್ನೂರು ಮುನ್ನೂರು ಕೆ ಜಿ ಎತ್ಕೊಂಡು ಹೋಗ್ತೀರ.
ಹಾಂ, ಒಂದು ಸಲ ಇನ್ನೂರು ಕೆ ಜಿ ಮೇಲೇ ಎತ್ಕೊಂಡು ಹೋಗ್ತೀವಿ. ನಾವೇ ಸ್ವಂತ ಕಾರು, ನಮ್ಮದೇ ಓಮಿನಿ ಇದೆ, ಅದರಲ್ಲೇ ತುಂಬ್ಕೊಂಡು ಹೊರಟೋಗ್ತೀವಿ.
ಈ ಬಿಸಿಲಲ್ಲಿ ಒಣಗಿದೆ, ರಿಜೆಕ್ಟೆಡಾ ಅಥವಾ?
ಹಾಂ, ರಿಜೆಕ್ಟ್ ಆಗುತ್ತೆ ಸರ್. ಕ್ವಾಲಿಟಿ ಇದ್ರೇ ಎತ್ಕೊಳ್ತಾರೆ. ಬಿಸಿಲಿಗೆಲ್ಲ ರೆಕ್ಕೆಗಳೆಲ್ಲ ಒಂಥರ ಶೇಡ್ ಆಗಿಬಿಡುತ್ತೆ, ಈಗ ಈ ಥರ ಆಗುತ್ತೆ.
ಹ್ಞೂ
ಈ ಥರ ಆದರೆ ಎಲ್ಲ ತಗೊಳಲ್ಲ.
ಹ್ಞೂ ಹ್ಞೂ
ಒಂದು ವಾರ ಸಿಕ್ಕಿದ್ರು ಬ್ಯಾಗೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ಇದು ಇದು ನೋಡ್ಕೊಂಡೆಲ್ಲ ಕಿತ್ತಾಕ್ಬಿಡ್ಬೇಕು.
ಇಂಥ ಹೂವು ನೀವು ಬ್ಯಾಗಲ್ಲೇ ಹಾಕ್ಕೊಳ್ಳೋಲ್ಲ?
ಹಾಂ, ಹಾಕ್ಕೊಳ್ಳಲ್ಲ, ಕಿತ್ತಾಕ್ಬಿಡ್ತೀವಿ ಓಡಾಡ್ಕೊಂಡು.
ಹಾಂ ಹಾಂ
ಕೀಳಕ್ಕೆ ಮುಂಚೆನೇ ಎಲ್ಲ ಓಡಾಡ್ಕೊಂಡು ವೇಸ್ಟ್ ಹೂವು ಎಲ್ಲ ತೆಗ್ದಾಕ್ಬಿಡ್ತೀವಿ.
ಸರ್, ಇನ್ನು ಮೇಂಟೆನೆನ್ಸ್ ಅನ್ನೋ ಬಂದಾಗ ಪ್ರತಿದಿನ ಏನಾದ್ರು ಮೇಂಟೆನೆನ್ಸ್ ಇರುತ್ತಾ ಹೇಗೆ ಸರ್?
ಹಾಂ ಸರ್, ಪ್ರತಿದಿನ ಒಂದು ಅರ್ಧ ಗಂಟೆ ನೀರು ಬಿಡಬೇಕು.
ಹ್ಞೂ
ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಸಲ ಬೇಸಾಯ ಬಿಡ್ತಾ ಇರಬೇಕು ಮುಗ್ಗು ಬಂದಮೇಲೆ.
ಹ್ಞೂ
ಆಗ ಸ್ವಲ್ಪ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ ಗಿಡ ಎಲ್ಲನೂ.
ಎಷ್ಟು ಖರ್ಚು ಬರುತ್ತೆ ಸರ್ ತಿಂಗಳು ತಿಂಗಳು ಇದು ಮೂರು ತಿಂಗಳವರೆಗೂ?
ತಿಂಗಳು ತಿಂಗಳು ಆವ್ರೇಜಾಗಿ ತೊಗೊಂಡ್ರೆ ಒಂದು ಐವತ್ತು ಸಾವಿರ ಬರುತ್ತೆ ಸರ್, ಎಲ್ಲ ಬೇಸಾಯದ್ದು ಎಲ್ಲ ಸೇರಿಸ್ಕೊಂಡು.
ಐವತ್ತು. ಹಾಂ, ಇನ್ನು ಔಷಧಿದು ಎಲ್ಲ ಎಷ್ಟು ಬರುತ್ತೆ ಸರ್?
ಔಷಧಿದು ತಿಂಗಳಿಗೆ ತಿಂಗಳ ಲೆಕ್ಕದಲ್ಲ, ಔಷಧಿ ತಿಂಗಳಿಗೊಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಆಗುತ್ತೆ ಸರ್.
ಹ್ಞೂ ಹದಿನೈದರಿಂದ.
ಹಾಂ, ಇಪ್ಪತ್ತು ಸಾವಿರ ಆಗುತ್ತೆ
ಈ ಒಂದು ಎಕರೆ ಎಷ್ಟು ಎಷ್ಟು ಜನ ಮೇಂಟೈನ್ ಮಾಡಬೇಕಾಗುತ್ತೆ?
ಸರ್. ಒಬ್ಬರಿದ್ರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಏನು ಹೂವು ಸಸಿ ಉಣ್ಬಿಟ್ರೆ ಮತ್ತೆ ಹೂವು ಕೊಯ್ಯೋವರೆಗೂ ಏನು ಅವಶ್ಯಕತೆ ಇರೋಲ್ಲ.
ಹ್ಞೂ
ಯಾರಾದರೂ ಸಪೋರ್ಟ್ಗೆ ಒಬ್ರು ಇದ್ದರೆ ಔಷಧಿ ಹೊಡ್ಕೊಬೋದು ಅಷ್ಟೇ.
ಹ್ಞೂ
ಇನ್ನೇನು ಅಷ್ಟೊಂದೇನು ಲೇಬರ್ಸ್ ಏನು ಕೇಳಲ್ಲ ಸರ್, ಇದು ಕಡಿಮೆನೇ.
ಮತ್ತು ದಾರ ಕಟ್ಟಬೇಕಾದ್ರೆ
ಹಾಂ, ದಾರ ಕಟ್ಟಬೇಕಾದ್ರೆ ಅಷ್ಟೇ ಲೇಬರ್ಸು. ಮತ್ತು ಹೂವು ಕಟ್ ಮಾಡೋವರೆಗೂ ಲೇಬರ್ಸ್ ಏನು ಅವಶ್ಯಕತೆ ಇರೋಲ್ಲ
ಈ ದಾರ ಎಲ್ಲ ಯಾವಾಗ ಕಟ್ತೀರಾ ಸರ್ ಇದು?
ಸರ್. ಇದು ಸಸಿ ಉಣಿದ್ದು ಇಪ್ಪತ್ತು ಮೂವತ್ತು ದಿವ್ಸಕ್ಕೆ ಕಟ್ಟಿದ್ದೀವಿ ಒಂದು ಸ್ಟೆಪ್ಪು, ಆಮೇಲೆ ಹದಿನೈದು ದಿವ್ಸಕ್ಕೆ ಇನ್ನೊಂದು ಸ್ಟೆಪ್ಪು, ಆಮೇಲೆ ಹದಿನೈದು ದಿವ್ಸಕ್ಕೆ ಇನ್ನೊಂದು ಸ್ಟೆಪ್ ಕಟ್ಟಿರೋದು.
ಹ್ಞೂ
ಮೂರು ಸ್ಟೆಪ್ ಕಟ್ಟಿದ್ದೀವಿ.
ಮೂರು ಸ್ಟೆಪ್ ಕಟ್ಟಿದ್ದೀರಾ?
ಹಾಂ, ಮಳೆ ಬಂದ್ರೂ ಸ್ವಲ್ಪ ಡ್ಯಾಮೇಜೆ ಸರ್. ನಮ್ಮ ಅದೃಷ್ಟಕ್ಕೆ ಮಳೆ ಬಂದಿಲ್ಲ, ಡ್ಯಾಮೇಜ್ ಏನೂ ಬಂದಿಲ್ಲ.
ಹ್ಞೂ
ಗಾಳಿಗೆಲ್ಲ ಬಿದೋಗ್ಬಿಡುತ್ತೆ, ಹೂ ತುಂಬ ನೀರೆಲ್ಲ ತ ಸೇರ್ಕೊಂಬಿಡುತ್ತಲ್ಲ, ಆಗ ತೂಕಕ್ಕೆಲ್ಲ ವಾಲ್ಕೊಂಬಿಡುತ್ತೆ.
ಹ್ಞೂ ಹ್ಞೂ ಸರ್, ಇದು ಬೇಸಿಗೆಯಲ್ಲಿ ಏನೋ ಜಾಸ್ತಿ ಒಣಗುತ್ತಾ ಬೇಗ ಹೂವು?
ಹಾಂ ಸರ್, ಇಲ್ಲ, ಬ ನೀರು ಬಿಟ್ಕೊಂಡಿದ್ರೆ ಏನೂ ಒಣಗಲ್ಲ. ನೀರು ಸ್ವಲ್ಪ ಕಡಿಮೆ ಆದರೆ ಬಾಡುತ್ತೆ.
ಬಡುತ್ತೆ.
ಬೇಸಿಗೆಯಲ್ಲಿ ಬೆಳಿಬೋದು ಆರಾಮಾಗಿ, ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟನೇ ಬೆಳೆಯೋದು
ಹ್ಞೂ ಓಕೆ ಸರ್, ಇನ್ನೂ ಯಾವ್ಯಾವ ತಿಂಗಳಲ್ಲಿ ಇದು ತುಂಬ ಡಿಮ್ಯಾಂಡ್ ಸಿಗುತ್ತೆ?
ಸರ್. ಅದು ಈಗ ಏಪ್ರಿಲ್ವರೆಗೂ ಲಾಸ್ಟ್ ಅಂತ ಇದ್ದಾರೆ ಡ್ಯಾ ಮದುವೆಗಳು, ಆಮೇಲೆ ಇಲ್ಲ ಅಂತ ಇದ್ದಾರೆ. ಆಮೇಲೆ ಮತ್ತೆ ನವಂಬರು ಡಿಸೆಂಬರಲ್ಲೇ ಇರೋದು.
ಹ್ಞೂ
ಸೆಪ್ಟೆಂಬರ್, ನವಂಬರ್, ಡಿಸೆಂಬರ್ ಆ ಮೂರು ತಿಂಗಳಲ್ಲಿ ಇದೆ ಮದುವೆಗಳು.
ಅಂದರೆ ಇದು ವರ್ಷಕ್ಕೊಂದು ಎರಡು ಬ್ಯಾಚ್ ಮಾಡ್ಕೊಬೋದು.
ಹಾಂ, ಮಾಡ್ಕೊಂಬೋದು ಸರ್. ಅಂದರೆ ಮಳೆಗಾಲದಲ್ಲಿ ಪಾಲಿ ಹೌಸು ಆ ಥರದಲ್ಲಿ ಬೆಳ್ಕೊಂಡ್ರೆ ಒಳ್ಳೆಯದು.
ಹಾಂ
ಓಪನ್ ಫೀಲ್ಡಲ್ಲಿ ಕಷ್ಟನೇ ಮಳೆಗಾಲದಲ್ಲಿ ಬೆಳೆಯೋದು.
ನೀರೇನು ಜಾಸ್ತಿ ಬೇಕಾಗುತ್ತೆ ಸರ್ ಇದಕ್ಕೆ?
ಏನಿಲ್ಲ ಸರ್, ಕಡಿಮೆನೇ. ಸ್ಟಾರ್ಟಿಂಗ್ ಒಂದು ತಿಂಗಳು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು.
ಹ್ಞೂ.
ಇವು ಮುಗ್ಗು ಬಂದಮೇಲೆ ಸ್ವಲ್ಪ ಒಂದು ಅರ್ಧ ಅರ್ಧ ಗಂಟೆ ಬಿಟ್ಕೊಬೇಕು ಡೈಲಿ.
ಒಂದು ಎಕರೆ ಪೂರ್ತಿ ಅರ್ಧ ಗಂಟೆ ಬಿಟ್ಬಿಡ್ತೀರಾ?
ಹಾಂ, ಒಂದು ಎಕರೆ ಅರ್ಧ ಗಂಟೆ ಬಿಟ್ಬಿಡ್ತೀವಿ. ದೊಡ್ಡ ಮೋಟ್ರ್ ಇರೋ ಸಂಪ್ ಮೋಟ್ರು, ಸಂಪಿಂದ ಡೈರೆಕ್ಟ್ ಹಂಗೆ ಅರ್ಧ ಗಂಟೆ ಓಡಿಸ್ತೀವಿ.